ಸರ್, ಆ್ಯಕ್ಚುಲಿ ಸರ್ ಹೇಳ್ದಂಗೆ STP ಇದೆ. ಆ್ಯಕ್ಚುಲಿ ಬಂದುಬಿಟ್ಟು ಅದು 270 KLD, but ಅದು ಕೆಪಾಸಿಟಿ ಬಂದುಬಿಟ್ಟು I think 350 to 400 flats. ಇನ್ನು 100 ಫ್ಲ್ಯಾಟ್ಸು ನೀರು ಎಕ್ಸೆಸ್ ಆಗ್ತಾ ಇದೆ. ಬಿಡ್ತಾ ಇದ್ದು ನೀರು ಬಿಡ್ತಾರೋ ಬಂದುಬಿಟ್ಟು STP treated ಆಗಿ ಬಿಟ್ಟಿರೋದು ನೀರನ್ನು ಆ್ಯಕ್ಚುಲಿ ಅದರಿಂದ ಅವ್ರಿಗೆ ಎಫೆಕ್ಟ್ ಆಗಿ ಕೆರೆಗೆ ಎಫೆಕ್ಟ್ ಆಗ್ತಾದೆ, ಯಾರಿಗಾದ್ರೂ ಎಫೆಕ್ಟ್ ಆಗ್ತದೆ. ಅದ್ರ ಆದಷ್ಟು ಇವತ್ತಿಂದ ನೋಡಿಬಿಟ್ಟು ಅದ್ರದ್ದು ಎಕ್ಸೆಸ್ ವಾಟರ್ನ ಕೆರೆ ಬಿಡಲಾರ್ದಂಗೆ ಟ್ಯಾಂಕರ್ ಒಂದು ವ್ಯವಸ್ಥೆ ಮಾಡಿಬಿಟ್ಟು ಹೊರಗಡೆ ನಾವು ಕಳಿಸ್ತೀವಿ.
ಅಲ್ಲ, ಈಗ ಇಷ್ಟು ಮನೆಗಳು ಕಟ್ಟಿದಾಗ ಅದಕ್ಕೆ ಇಷ್ಟು ಅಂತ ಒಂದು STP plant capacity ಇರಬೇಕು.
sir, correct ಸರ್.
ಅದನ್ನ ಕನ್ಸ್ಟ್ರಕ್ಷನ್ ಮಾಡ್ಬೇಕಾದ್ರೆ ಕನ್ಸ್ಟ್ರಕ್ಷನ್ ಅವ್ರು ಏನು ಮಾಡ್ತಿದ್ರು?
ಅದಕ್ಕೋಸ್ಕರ ಆಲ್ರೆಡಿ ಇನ್ನೊಂದು ನಾವು STPನ ರೆಡಿ ಮಾಡಿದ್ವಿ. ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಅಂಡರ್ ಅರ್ತ್ ವರ್ಕ್ ಪ್ರೊಸೆಸಲ್ಲಿದೆ. ಅವಾಗ ನಾನು ನೆಕ್ಸ್ಟ್ ಬಾರ್ಬೆಂಡಿಂಗ್ ಶೆಡ್ಯೂಲ್ ಮಾಡ್ತಾ ಇದ್ವಿ. 45 ಡೇಸ್ ಟೈಮ್ ತೊಗೊಂಡಿದ್ವಿ. ಅದ್ರ ಒಳಗಡೆ ಇನ್ನೊಂದು ಸೆಕೆಂಡ್ STP complete ಆಗಿಬಿಡುತ್ತೆ.
ಅಲ್ಲ, ಆಮೇಲೆ ಇದು ನಿನ್ನೆ ಮೊನ್ನೆ ಸಮಸ್ಯೆ ಅಲ್ಲ ಕೂಡ. ಇಷ್ಟು ದಿನ ಏನು ಮಾಡ್ತಿದ್ರು ನಿಮ್ಮ ಬಿಲ್ಡರ್ಸ್ ಅಂತ?
ಇವತ್ತೇನು ಇಲ್ಲ ಇಲ್ಲ, ಇವತ್ತು ಸ್ಟಾರ್ಟ್ ಮಾಡಿದ್ವಿ ಸರ್. ಇವತ್ತು ಆಗುತ್ತೆ, ಕಂಪ್ಲೀಟ್ ಮಾಡಿ 45 ಡೇಸಲ್ಲಿ ಕೊಟ್ಟಿದ್ವಿ. ಇವತ್ತು ಸರಿಗೂ ಇನ್ಫಾರ್ಮ್ ಮಾಡಿದ್ವಿ ನಮ್ಮ ಓನರ್ಗೆ.
ಅಲ್ಲ ಅಲ್ಲ, ಇಷ್ಟು ದಿನ ಏನು ಮಾಡ್ತಿದ್ರಿ?
ಆಗಿದೆ ಇಲ್ಲ.
ಇಷ್ಟು ವರ್ಷ ಏನು ಮಾಡ್ತಿದ್ರಿ?
ಆ್ಯಕ್ಚುಲಿ ಇವತ್ತೇ ಆಫೀಸ್ ಇಂಟಿಮೇಟ್ ಬಂದ ಸಲಕ್ಕೆ ನಾವು ಬಂದಿರೋದು. ಅದು ಹೇಳಿದ್ವಿ 45 ಡೇಸ್ ಸೆಕೆಂಡ್ ಏನಿದೆ ನಮ್ಮ STP complete ಮಾಡಿಬಿಟ್ಟು ನಾವು.
ಮಾಡಿದ್ವಿ, ನೀವೇ ಹೇಳಿದ್ರಿ ಟ್ರ್ಯಾಕ್ಟರ್ ಮುಖಾಂತರ ಬೇರೆ ಕಡೆ ಶಿಫ್ಟ್ ಮಾಡಿದ್ರಿ.
ಸರ್, ಟ್ರ್ಯಾಕ್ಟರ್ ಮುಖಾಂತರ ಅಂದರೆ ನಮ್ಮದೊಂದು ಜಮೀನಿದೆ ಸರ್. ಆ ಜಮೀನಲ್ಲಿ ಬೇಕಾದರೆ ಜಾಸ್ತಿ ಇನ್ ಕೇಸ್ ಎಕ್ಸೆಸ್ ವಾಟರ್ ಆದರೆ ಬಿಡಲಿಲ್ಲ ಅಂದರೆ ಅದ್ರಲ್ಲಿ ಅಗ್ರಿಕಲ್ಚರ್ ಲ್ಯಾಂಡ್ಗೆ ಯೂಸ್ ಮಾಡ್ಬೋದು ಅಂತ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಸಮಥಿಂಗ್ ಇದೆ ಆ್ಯಕ್ಚುಲಿ. ಅದನ್ನು ನಾವು ಅಗ್ರಿಕಲ್ಚರ್ ಲ್ಯಾಂಡ್ಗೆ ಯಾರಾದರೂ ಇಲ್ಲಿ ನಮ್ಮ ಪರಿಚಯದವರಿಗೆ ಅವ್ರ ಹತ್ರ ಮಾತಾಡ್ಕೊಂಡು ಅದನ್ನ ನೀರು ಬಿಡ್ತೀವಿ ಸರ್. ಅದು ಆ್ಯಕ್ಚುಲಿ ಇನ್ ಕೇಸ್ ಎಕ್ಸೆಸ್ ಆದರೆ ಆ ಟ್ಯಾಂಕ್ ಮುಖಾಂತರ ತೊಗೊಂಡು ಹೋಗ್ತೀವಿ ಅಂತ ಹೇಳಿದ್ರು ಸರ್.
ಇಷ್ಟು ದಿವಸ ಎಲ್ಲಿ ಬಿಟ್ರಿ ಮತ್ತೆ ಟ್ರ್ಯಾಕ್ಟರ್ ಮುಖಾಂತರ ತಗೊಂಡೋಗಿ ಬಿಟ್ಟಿದ್ದೀರಾ?
ಸರ್, ಸರ್ ಇರೋದು ನಾವು ಗಾರ್ಡನ್ಗೆ ಯೂಸ್ ಮಾಡ್ತಾ ಇರೋದು, ಕನ್ಸ್ಟ್ರಕ್ಷನ್ಗೆ ಯೂಸ್ ಮಾಡ್ತಾ ಇರೋದು, ಕಾರ್ ವಾಷಿಂಗ್ ಯೂಸ್ ಮಾಡ್ತಾ ಇರೋದು. ಇನ್ ಕೇಸ್ ಸಡನ್ ಏನಾದ್ರು ಎಕ್ಸೆಸ್ ಓವರ್ಫ್ಲೋ ಆದ ತಕ್ಷಣ ಆದರೆ ಇಲ್ಲ ಅಗ್ರಿಕಲ್ಚರ್ ಲ್ಯಾಂಡ್ಗೆ ಯೂಸ್ ಮಾಡಿಬಿಟ್ಟು ನಾವು ಇದು ಬಿಡ್ತಾ
ಸರ್, ಅಂದ್ರೆ ನಿಮ್ಮ ಅಪಾರ್ಟ್ಮೆಂಟ್ ಯಾವ್ದು ತ್ಯಾಜ್ಯ ನೀರು ಕೆರೆಗೆ ಸೇರ್ತಾ ಇಲ್ವಾ?
ಚಾನ್ಸ್ ಇಲ್ಲ ಸರ್. ಇವಾಗ ಆಲ್ರೆಡಿ ಅವರು ಚೆಕಿಂಗ್ ಮಾಡಿದ್ದಾರೆ, ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ.
ಮೊನ್ನೆ ಹುಡುಗರು ಸರ್, ಮೊನ್ನೆ ನೀವೇ ಹೇಳ್ತೀರಾ, ರಿಯಾಕ್ಷನ್ ಕೊಡ್ತೀರಾ ಏನೋ, ಹೌದು ನಮ್ಮ ಕಡೆ ನಮ್ಮ ಅಪಾರ್ಟ್ಮೆಂಟ್ ನೀರು ಹೋಗ್ತಿದೆ ಅಂತ ಮೊನ್ನೆ ನೀವೇ ಹೇಳ್ತೀರಾ.
ಆಲ್ರೆಡಿ ಇರೋದನ್ನು ಹೋಗ್ತಾ ಇದೆ ಸರ್ ಇವಾಗ. ಕರೆಕ್ಟ್ ಸರ್. ಸರ್, ಇವಾಗ
ಬಟ್ ಈಗ ನೋಡಿದ್ರೆ ಇದನ್ನ ಮಾತನ್ನ ತಿರುಚಿ ಹೇಳ್ತಾ ಇದ್ದೀರಾ.
ತಿರುಚಿ ಹೇಳ್ತಲ್ಲ ಸರ್, STPನ ವಾಟರ್ನ ಪ್ಯೂರಿಫೈ ಅಂದ್ರೆ ಟ್ರೀಟ್ಮೆಂಟ್ ಮಾಡಿಬಿಡು. ಅದರಲ್ಲಿ ಯಾವುದೇ ಹಾರ್ಮ್ಫುಲ್ ಇರಬಾರ್ದು. ಬ್ಯಾಕ್ಟೀರಿಯಾ ಆಗಲಿ ಏನೇ ಒಂದು ಇರೋದು, ಕಲುಷಿತ ನೀರು ಆಗಿಲ್ಲ, ಅದು ಯಾವುದೇ ಹಾರ್ಮ್ಫುಲ್. ಅದನ್ನ ನಾವು ಇದಕ್ಕೆ ಯೂಸ್ ಮಾಡ್ತಾ ಇದ್ವಿ. ಅದನ್ನು ಸ್ಯಾಂಪಲ್ ಅವ್ರು ತೊಗೊಂಡು ಹೋಗಿದ್ದಾರೆ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಸ್ಯಾಂಪಲ್ ತೊಗೊಂಡು ಅದ್ರ ರಿಪೋರ್ಟ್ ಬಂದರೆ ಅದರಲ್ಲೇ ಗುರ್ತಾಗುತ್ತೆ. ಅದರಲ್ಲಿ ಯಾವುದು ಅಂದ್ರೆ ಚೆನ್ನಾಗಿ ಟ್ರೀಟೆಡ್ ವಾಟರ್ ಇದೆಯಾ, ಆ ಥರ ಯೋಗ್ಯತೆ ಇರೋದಿಲ್ಲ ಅಂತಕೊಂಡು ಅದ್ರಲ್ಲಿ ಗುರ್ತಾಗುತ್ತೆ. ಅದ್ರ ಮೇಲೆ ನೀವು ಇದು ಮಾಡ್ಬೋದು
ಅದೇ ಇದೇ ವಿಚಾರನ ಸಾರ್ವಜನಿಕರು ಬಂದಾಗ ವಿಚಾರ ಹೇಳ್ಬೋದಾಗಿತ್ತಲ್ವಾ?
ಸರ್. ಆದ್ರೆ ನಾ ಅದ್ರ ಪರ್ಟಿಕ್ಯುಲರ್ ಹೇಳಿ ಸರ್, ಟ್ರೀಟೆಡ್ ವಾಟರ್ ಅಂತ ಹೇಳಿದ್ರೆ ನಾವು ಯಾವುದೇ ರಾ ವಾಟರ್ ಬಿಡ್ತಾ ಅಂತ ಅದರಲ್ಲಿ STP treatment ಮಾಡಿರೋ ವಾಟರ್ ಅಂತ ಹೇಳ್ತಾರೆ ಅವರು. ಅದರಲ್ಲಿ ರಿಪೋರ್ಟ್ ಆಲ್ರೆಡಿ ತೊಗೊಂಡು ಹೋಗಿದ್ದಾರೆ. ಅದ್ರ ರಿಪೋರ್ಟಲ್ಲಿ ಬರುತ್ತೆ ಸ್ಯಾಂಪಲ್ಸ್, ಇದು ಎಷ್ಟೊಂದು ಬಗ್ಗೆ ಪ್ಯೂರಿಫೈ ಆಗಿದೆ, ಅದರಲ್ಲಿ ಯೂನಿಟ್ ಬರುತ್ತೆ, ರೇಂಜ್ ಬರುತ್ತೆ, ಅದ್ರ ಪ್ರಕಾರ ನೋಡ್ಕೊಂಡು ಇದಾಗುತ್ತೆ.
ಸರ್, ಈಗ ಕೆಪಾಸಿಟಿ ಕಡಿಮೆ ಇದೆ.
ಇಲ್ಲ ಸರ್, ನಾನು ಹೇಳ್ತೀನಿ. ಇವಾಗ ಬಂದ್ಬಿಟ್ಟು 270, ಒಂದು ನಿಮಿಷ ಸರ್, ಒಂದೇ ನಿಮಿಷ.
ಕೆಪಾಸಿಟಿ ಕಡಿಮೆ ಇದೆ. ಈಗ ಎಕ್ಸೆಸ್ ವಾಟರ್ ಎಲ್ಲಿ ಎಲ್ಲಿ ಹೋಗುತ್ತೆ ಮತ್ತೆ?
ಇವಾಗ ಬಂದ್ಬಿಟ್ಟು ನನ್ನ ಬೋರ್ಡ್ ಇದೆ, ಅದನ್ನ ನೀವು ಹೈಲೈಟ್ ಮಾಡ್ಬೋದು. 270 KLD, 270 KLD. ಇಲ್ಲಿ ಎ ಬ್ಲಾಕಲ್ಲಿ 350 ಇದೆ, ಬಿ ಬ್ಲಾಕಲ್ಲಿ 100. ಟೋಟಲ್ ಬಂದ್ಬಿಟ್ಟು 450. 450 ಇಂಟು ಮಿನಿಮಮ್ ಒಂದು ಫ್ಲ್ಯಾಟಲ್ಲಿ ನಾಲ್ಕು ಜನ ತೊಗೊಂಡು ಹೋದ್ರು ಟೋಟಲ್ ಎಷ್ಟು? 1800 ಜನ ಆಗುತ್ತೆ. 1800 ಇಂಟು 135 ಲೀಟರ್ಸ್ ಹಾಕಿದ್ರು 2,43,000 ಲೀಟರ್ ಆಗುತ್ತೆ. ಬಟ್ ನಮ್ಮ ಕೆಪಾಸಿಟಿ ಇರೋದು 2,70,000 ಲೀಟರ್ ಕೆಪಾಸಿಟಿ ನಮ್ದು STPನೇ ಇರೋದು, ಓಕೆನಾ? ಅದೇ ನೀರನ್ನು ನಾವೇನು ಮಾಡ್ತಾ ಇದ್ವಿ, ಟ್ರೀಟ್ಮೆಂಟ್ ಮಾಡಿ ರಿವರ್ಸ್ ನಾವು ಮತ್ತೆ ಫ್ಲಶ್ ಟ್ಯಾಂಕಿಗೆ ಬಿಡ್ತಾ ಇದ್ವಿ. ಅಂದ್ರೆ ಸ್ಯಾನಿಟರಿ ಲೇಕೆ ಫ್ಲಶ್ ಟ್ಯಾಂಕ್ ಯೂಸ್ ಮಾಡ್ಕೊಂಡ್ರೆ ಬಿಡ್ತಾ ಇದ್ವಿ. ನೆಕ್ಸ್ಟ್ ಮತ್ತೆ ಗಾರ್ಡನ್ಗೆ, ಕಾರ್ ವಾಶ್ಗೆ, ಕನ್ಸ್ಟ್ರಕ್ಷನ್ಗೆ, ಇನ್ನೊಂದು ಕ್ಲಬ್ ಸ್ಟಾರ್ಟ್ ಮಾಡಿ ಕನ್ಸ್ಟ್ರಕ್ಷನ್ಗೆಲ್ಲ ಅದೇ ನೀರು ಯೂಸ್ ಮಾಡ್ತಾರೆ.
ಓಕೆ.
ಸರ್, ನಿನ್ನೆ ಕರೆ ಮಾಡಿದಾಗ ನೀವೇ ಹೇಳಿದ್ರಿ PDO ಹತ್ರ ಮಾತಾಡಿ. ಯಾವ PDO ಹತ್ರ ಮಾತಾಡಿದ್ರಿ ನೀವು?
ಯಾರು ಮಾಡಿದ್ರು ಸರ್? ಕರೆ ಮಾಡಿದ್ರು ಯಾರಿದ್ರೆ ಕೇಳಿಬಿಡಿ ಸರ್. ಅವ್ರನ್ನ ಯಾರು ಕರೆ ಮಾಡಿದ್ರೆ ನನ್ನ ಬೇಕು ನನ್ನ ಮೊಬೈಲ್ ಕೊಡ್ತೀವಿ, ಚೆಕ್ ಮಾಡ್ಕೊಳ್ಳಿ, ಇದು ಮಾಡಲಿ.